ಏನಪ್ಪ ರಾಜಪ್ಪ, ಹಾಗಾದರೆ ಮಗು ಬೇಡ ನಿಮಗೆ?
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಸರ್, ನನಗೆ ಮಗು ಬೇಡ ಸರ್.
ಸರ್, ಅವತ್ತು ನಾನು ಇವನ ಮಾತು ಕೇಳಿ ಮಗುನ ಮನೆಯಲ್ಲೇ ಬಿಟ್ಟು ಬಂದೆ. ಮತ್ತೆ ಕರ್ಕೊಂಬಂದಾಗ ನಮ್ಮಮ್ಮ ನಮ್ಮ ಮನೆಗೆ, ಅವಾಗ ಇವನು ಅಯ್ಯೋ ಎಷ್ಟೊಂದು ಅದೃಷ್ಟ ಬಂತು ಮಗು ಬಂದಿದ್ದಕ್ಕೆ ಅಂತ ಇವನು ಇವ್ರಣ್ಣ ಇಬ್ಬರು ಏನು ಹೊಗಳಿದ್ದೆ ಹೊಗಳಿದ್ದು ಮಗುನ. ಆದರೆ ಇವ್ರ ಹೊಟ್ಟೆ ಒಳಗೆ ಇಷ್ಟೊಂದು ದ್ವೇಷ ಇದೆ ಅಂತ ನಾನು ಅನ್ಕೊಂಡಿರಲಿಲ್ಲ ಸರ್. ಇವರಿಬ್ರು ಎರಡು ತಲೆ ನಾಗರಾವಿದ್ದಂಗೆ ಸರ್. ಇಷ್ಟೊಂದು ಕೆಟ್ಟ ಜನ ಇರ್ತಾರ? ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಎಂಥ ಜನನ ನೀವು, ಮನುಷ್ಯತ್ವ ಇಲ್ದಿರೋ ಮೃಗುಗಳು ನೀವು.
ನೋಡಮ್ಮ ಸಂಗೀತ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ನೀನು, ಆಯಿತಾ? ನಾವು ಆವತ್ತು ಹೇಳಿದ್ದೀರಿ ಮಗು ಬೇಡ ಅಂತ. ನಿನ್ನ ಹತ್ರ ಹೇಳಿಲ್ಲ ನಾನು, ನಮ್ಮ ರಾಜನ ಹತ್ರ ಹೇಳಿದ್ದೀನಿ, ಮಗು ಬೇಡಪ್ಪ, ಮಗು ಬೇಡ, ಆ ಹುಡುಗಿನ ಮದುವೆ ಆಗಂಗಿದ್ರೆ ಆಗು, ಮಗು ಜವಾಬ್ದಾರಿ ನೀನು ತಗೊಂಬೇಡ ಅಂತ. ಅವ್ನು ಹೇಳ್ದ, ಇಲ್ಲ ಅಣ್ಣ ನಾನು ಹೇಳಿದ್ದೀನಿ ಮಗುನ ಬಿಟ್ಬಿಟ್ಟು ಬರ್ತಾಳೆ ಅಂತ. ನಾವು ಮುಂಚೆನೇ ಹೇಳಿದ್ದೀವಮ್ಮ. ಮತ್ತೆ ನಿನ್ನ ಮಗುನ ಕರ್ಕೊಂಬಂದ್ರೆ ಹಾಂ ಯಾರ್ದೋ ಮಗುನ ನಾವ್ಯಾಕಮ್ಮ ಸಾಕಣ? ಇವ್ರ ಅನರ್ ಇಂಥ ಜಂಜಾಟದಲ್ಲೆಲ್ಲ ಮಗುನ ಇವ್ರ ಹತ್ರ ಇರ್ಸೋದು ಸರಿನಾ? ನೀವೇ ಹೇಳಿ. ನಾಳೆ ಬೆಳಗ್ಗೆ ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಯಾರು ಅದಕ್ಕೆ ಹೊಣೆ? ಹಾಂ.
ಅಯ್ಯೋ ಪಾಪಿಗಳ, ನಂಬಿಸ್ಬಿಟ್ಟು ಕುತ್ತಿಗೆ ಕೊಯ್ದ್ಬಿಟ್ರಲ್ಲೋ. ನನ್ನ ಮಗುನ ನೀವು ಹಿಂದೆಗಡೆಯಿಂದ ದ್ವೇಷಿಸ್ತಾ ಇದ್ದೀರಾ. ನಿಮ್ಮ ಮುಖವಾಡಗಳು ನನಗೆ ಗೊತ್ತೇ ಆಗಲಿಲ್ಲ. ನೀವು ಇಂಥ ಜನನ, ಇಂಥ ಜನ ಜೊತೆ ನಾನು ಇಷ್ಟು ದಿವಸದಿಂದ ಇದ್ನಾ? ಥು.
ಸಂಗೀತ, ನೀನೇನೋ ಬೇಜಾರು ಮಾಡ್ಕೊಂಬೇಡ, ನಡಿ ಮನೆಗೆ ಹೋಗೋಣ ನಡಿ. ನಮಗೂ ಇವಾಗ ಮಗು ಆಗುತ್ತಲ್ಲ, ಚೆನ್ನಾಗಿ ನೋಡ್ಕೊಳ ನಡಿ. ಶ್ವೇತಾ ಅವಳೆ, ಜ್ಯೋತಿ ಅವಳೆ, ಅವ್ರನ್ನೆಲ್ಲ ಸಾಕೊಂಡ್ರೆ ಸಾಲ್ದಾ? ನಮ್ಗಿನ್ನೂ ಮಗು ಬೇಕಾ? ಬೇಡ, ಬೇಕಾಗಿಲ್ಲ, ನಡಿ ಹೋಗೋಣ ನಾವು.
ಏಯ್, ಮಾತಾಡ್ಬೇಡವಾ ನೀನು ನನ್ನ ಹತ್ರ ಮಾತಾಡ್ಬೇಡ. ನೀನು ಇಂಥವನು ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ನ ಜೊತೆ ನಾನು ಇರೋದಾ? ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನನಗೆ ನೀನು ಬೇಕಾಗೇ ಇಲ್ಲ. ನಿನಗೇನು ಮಾಡ್ತೀನಿ ಅಂತ ನೋಡ್ತಾ ಇರೋ. ನನ್ನನ್ನೇ ನಂಬಿಸಿ ಕುತ್ಕೊಯ್ತೀಯಾ? ಹಾಂ, ಅರ್ಧ ರಾತ್ರಿಯಲ್ಲಿ ಕತ್ಕೊಯ್ಕೊಂಡು ರೇಸರಲ್ಲ ನೀವಂಥ ಜನ ಅಣ್ಣ ತಮ್ಮ. ಥು, ನಾಚಿಕೆ ಆಗ್ತೈತೆ ನಿಮ್ಮ ಬಗ್ಗೆ ಮಾತಾಡೋಕ್ಕೂ ನನಗೆ.
ಅಲ್ಲಮ್ಮ ಸಂಗೀತ, ನಾವು ಹೇಳ್ದೆ ಇದ್ರೆ ಏನೋ ಅನ್ಬೋದು, ಹೇಳಿದ್ರಲ್ಲ. ಹಾಂ, ನಡಿಯಮ್ಮ ಮನೆಗೆ ನಡಿ.
ಏಯ್ ದೊಡ್ಡ ಮನುಷ್ಯ, ಮಾತಾಡಬೇಡ ನೀನು. ಸಂಗೀತ ಅಂತ ಕರೆಯೋ ಹಕ್ಕು ಕೂಡ ನಿನಗಿಲ್ಲ. ಬೇಕಾಗಿಲ್ಲ ನಿನ್ನ ಸಂಬಂಧ ನನಗೆ. ಸರ್, ನನ್ನ ಮಗು ನನಗೆ ಕೊಡಿ ಸರ್. ನಾನು ಹೆಂಗೆ ಸಾಕಬೇಕು ಅಂತ ನನಗೆ ಗೊತ್ತು. ಯಾರ ಹೆಸರೇನು ಬೇಕಾಗಿಲ್ಲ ನನಗೆ. ನನ್ನ ಮಗು ನಾನು ಸಾಕ್ತೀನಿ ಸರ್.
ಸಂಗೀತ ಬಾ ಸಂಗೀತ, ಮನೆಗೆ ಹೋಗೋಣ. ಯಾವ ಮಗುನೂ ಬೇಡ, ಇವಾಗ ಅವ್ರ ಅಮ್ಮ ಬಂದವರೆಲ್ಲ ಕರ್ಕೊಂಡು ಹೋಗ್ತಾರೆ.
ಯಾರು ಅವರಮ್ಮ? ಯಾರು ಅವರಮ್ಮ? ನಾನು ಅವರಮ್ಮ, ಅವಳೆಲ್ಲ. ಕೊಟ್ಟೋಗೋಗಿ ಎಲ್ಲಿದ್ಲು ಅವಳು? ಹಾಂ, ನಾನು ಸಾಕಿದ್ದು ಅವನನ್ನ, ಅವಳೆಲ್ಲ ಸಾಕಿದ್ದು. ನೋಡಮ್ಮ ಸಂಗೀತ, ಇವಾಗ ನೀನು ಕೂಗಾಡಿ ಮಾಡಿ ಏನೂ ಪ್ರಯೋಜನ ಇಲ್ಲ, ಆಯಿತಾ? ಇವಾಗ ನೀನು ಪ್ರೆಗ್ನೆಂಟು, ನಿನಗೆ ಮತ್ತೆ ಮಗು ಆಗುತ್ತೆ. ಮಗುನ ಮುಂದಿನ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಮ್ಮ. ನೀವೆಲ್ಲ ಒಂದು ಸ್ವಲ್ಪ ಹೊರಗಡೆ ಹೋಗಿ. ಸಂಗೀತ ಕಡೆ ಲಾಯರ್ ಅವರೇ, ಸ್ವಲ್ಪ ಆಲೋಚನೆ ಮಾಡಿ. ಯಾಕಂತಂದರೆ ಆಲ್ರೆಡಿ ಇವಾಗ ಸಂಗೀತ ಎರಡನೇ ಮದುವೆ ಆಗಿದ್ದಾರೆ, ಇವಾಗ ಪ್ರೆಗ್ನೆಂಟು. ಮಗುನ ಅವ್ರಿಗೆ ಒಪ್ಸೋಕ್ಕೆ ಸಾಧ್ಯವೇ ಇಲ್ಲ.
ಸರ್, ನನ್ನ ಕ್ಲೈಂಟ್ಗೆ ಅನ್ಯಾಯ ಆಗಬಾರ್ದು ಸರ್. ಯಾಕಂತಂದರೆ ಚಿಕ್ಕಂದಿನಿಂದ ಸಾಕಿದಾಳೆ ಸರ್. ಆ ಮಗುನೂ ಹೇಳ್ತಲ್ಲ ನಾನು ಸಂಗೀತ ಅಮ್ಮನ ಜೊತೆನೇ ಇರ್ತೀನಿ ಅಂತ. ಹಂಗಾಗಿ ಆ ಮಗುನ ಸಂಗೀತಗೆ ಕೊಡಿ ಸರ್.
ರೀ, ಏನು ತಿಳಿದಿದ್ದ ಮಗು ರೀ, ಅದ್ರ ಹೇಳಿಕೆ ನಾವು ತಗೊಳಕ್ಕಾಗಲ್ಲ. ಯಾಕಂತಂದ್ರೆ ಆ ಮಗುಗಿನ್ನೂ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅನ್ನೋ ಆಲೋಚನೆ ಮಾಡೋ ಶಕ್ತಿ ಸಹ ಇಲ್ಲ. ಕೇಳಿಸಿದ್ರಾ ಬಾಲಾಟ ಆಡೋಣ ಇಲ್ಲಿ ಅಂತ ಹೇಳ್ತಾ ಇದ್ದಿದ್ದು? ಆ ಮಗುಗೆ ಏನು ಗೊತ್ತಾಗುತ್ತೆ? ಹಾಂ, ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಕು ನೀವು. ಯಾಕಂತಂದ್ರೆ ಇವಾಗ ಪ್ರೆಗ್ನೆಂಟ್ ಇದ್ದಾರೆ, ನಾಳೆ ಬೆಳಗ್ಗೆ ಮಕ್ಕಳಾದ್ರೆ ಇವ್ರಿಗೆ ಈ ಮಗು ಮೇಲೆ ಪ್ರೀತಿ ಕಡಿಮೆ ಆಗ್ಬೋದು. ಅವಾಗ ಆ ಮಗು ಪರಿಸ್ಥಿತಿ ಏನಾಗುತ್ತೆ? ತಾಯಿ ಇದಾರಲ್ಲ, ಯಾರು ಇಲ್ಲದೆ ಇದ್ರೆ ಏನೋ ಅನ್ಬೋದು, ತಾಯಿ ಇದಾರಲ್ಲ.
ಹೌದು ಸರ್, ನೀವು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ. ನಾಳೆ ಬೆಳಗ್ಗೆ ಮಕ್ಕಳಾಗಿ ಈ ಮಗು ಮೇಲೆ ಪ್ರೀತಿ ಕಡಿಮೆ ಆದರೆ ಆ ಮಗು ಎಲ್ಲಿಗೆ ಹೋಗುತ್ತೆ ಸರ್? ಹಾಂ, ಅದ್ರ ಮುಂದಿನ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡ್ಬೇಕು ಸರ್ ನಾವು. ಆ ಮಗುನ ಪ್ರಮೀಳಾ ಅವ್ರಿಗೆ ಒಪ್ಸೋದೇ ಉತ್ತಮ ಸರ್. ಇಲ್ಲ ಸರ್, ನನ್ನ ಕ್ಲೈಂಟು ತುಂಬಾ ಸೆನ್ಸಿಟಿವ್ ಸರ್. ಇಲ್ಲ ಸರ್, ಮಗು ಅವ್ರಿಗೆ ಕೊಟ್ಬಿಡಿ, ತುಂಬ ಚೆನ್ನಾಗಿ ನೋಡ್ಕೊತಾರೆ ಮಗುನ. ಫಸ್ಟಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರಲ್ಲ.
ಅರ್ಥ ಆಗ್ತಾ ಇದೆಯೇನ್ರಿ ನಾನು ಹೇಳ್ತಾ ಇರೋದು ನಿಮಗೆ? ಹಾಂ, ಅವ್ರ ಎರಡನೇ ಗಂಡ ಅವರನ್ನ ಹೇಗೆ ಮಾತಾಡ್ತಾ ಇದಾರಲ್ಲ, ಯಾರ್ದೋ ಮಗುಗೆ ನಾನೇ ತಪ್ಪಾಗ್ಲಿ ಅಂತ ಕೇಳ್ತಾ ಇದಾರೆ ಅವರು. ಇದೆಲ್ಲ ಬೇಕಾಗಿತ್ತಾ? ಇದೆಲ್ಲ ಅವಶ್ಯಕತೆನಾ? ಅದು ಎಳೆ ಮಗು ಇನ್ನೂ, ಅದಕ್ಕೆ ಏನು ಗೊತ್ತಾಗುತ್ತೆ? ಅದ್ರ ಮುಂದಿನ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡಬೇಕು. ಪ್ರಮೀಳಾ ಮೈಕಲ್ ಅವ್ರಿಗೆ ಸೇರ್ಬೇಕಾಗಿರೋದು ಆ ಮಗು, ಆಯ್ತಾ? ಸರಿ, ಅವ್ರನ್ನೆಲ್ಲ ಕರೀರಿ.
ಸರ್ ಬೇಡ ಸರ್, ನಮ್ಮ ಕ್ಲೈಂಟಿಗೆ ಅನ್ಯಾಯ ಆಗುತ್ತೆ ಸರ್. ನೀವು ಈ ಥರ ಮಾಡೋದಿಲ್ಲ ಸರಿ ಇಲ್ಲ ಸರ್. ಅವ್ರಿಗೆ ಒಪ್ಸಿ ಸರ್ ಮಗುನ, ಅವ್ರು ಚೆನ್ನಾಗಿ ನೋಡ್ಕೊತಾರೆ. ಸರ್ ಬೇಡ ಸರ್, ಪ್ರಮೀಳಾ ಮೈಕಲ್ ಅವ್ರಿಗೆ ಒಪ್ಸಿ ಸರ್. ಯಾಕಂತಂದರೆ ಇವ್ರು ಸಂಗೀತ ಅವ್ರಿಗೆ ಮಗು ಆದರೆ ಮತ್ತು ಈ ಮಗು ಮೇಲೆ ಪ್ರೀತಿ ಕಡಿಮೆ ಆದರೆ ಯಾರು ಸರ್ ಜವಾಬ್ದಾರಿ? ಹಾಂ, ಅವ್ರ ತಾಯಿಗೆ ಒಪ್ಸೋದೇ ಉತ್ತಮ ಸರ್.
ಕರೀರಿ ಕರೀರಿ ಅವ್ರನ್ನ.
ಸಂಗೀತ ಬಾಮ. ಪ್ರಮೀಳಾ ಮೈಕಲ್ ಅವರೇ ಬನ್ನಿ.
ನೋಡಿ ಅಮ್ಮ ಸಂಗೀತ, ನಾವು ಎಲ್ಲನೂ ಆಲೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಆ ನಿರ್ಧಾರಕ್ಕೆ ನೀವು ತಲೆ ಬಾಗ್ಲೇಬೇಕು. ಏನು ನಿರ್ಧಾರ ಸರ್? ನೋಡಮ್ಮ, ನಿನಗೆ ಈಗ ಗಂಡನ ಆಸರೆ ಇದೆ. ಹಾಂ, ಗಂಡ ಹೇಳ್ತಾ ಇದ್ದಾನೆ ನನಗೆ ಮಗು ಬೇಡ, ಯಾರ್ದೋ ಮಗುನ ನಾನು ಯಾಕೆ ಸಾಕ್ಲಿ ಅಂತ ನಿನ್ನ ಗಂಡ ವಾದ ಮಾಡ್ತಾ ಇದ್ದಾನೆ. ಹಾಂ, ಅದೊಂದು ಪಾಯಿಂಟಾ? ಮತ್ತು ನೆಕ್ಸ್ಟ್ ಪಾಯಿಂಟು, ನೀವು ಈಗ ಪ್ರೆಗ್ನೆಂಟು. ಆ ಮಗು ಏನಾದರೂ ಆದರೆ ನಾಳೆ ಬೆಳಗ್ಗೆ ಈ ಮಗು ಮೇಲೆ ಪ್ರೀತಿ ಕಡಿಮೆ ಆದರೆ ಆಗ ಆ ಮಗು ಪರಿಸ್ಥಿತಿ ಏನಾಗಬೇಕು? ಹಾಂ, ಏನಾಗಬೇಕು ಆ ಮಗು ಪರಿಸ್ಥಿತಿ? ಮಗು ಹೇಳ್ತಾ ಇದೆ ಸಂಗೀತ ಅಮ್ಮನ ಜೊತೆನೇ ಇರ್ತೀನಿ ಅಂತ, ಆದರೆ ಮಗು ಇನ್ನೂ ಚಿಕ್ಕ ವಯಸ್ಸು, ಅವನಿಗೆ ಏನು ಗೊತ್ತಾಗಲ್ಲ, ಅವನ ಹೇಳಿಕೆ ನಮ್ಗೆ ಮುಖ್ಯ ಆಗಲ್ಲ, ಆಯಿತಾ? ಅವನ ಮುಂದಿನ ಭವಿಷ್ಯದ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಸರ್ ಇದಂಗಾಗುತ್ತೆ ಸರ್? ನಾನು ತಾನೇ ಸರ್ ಮಗುನ ಸಾಕಿರೋದು. ಹಾಂ, ನನ್ನ ಮಗು ನನಗೆ ಬೇಕು ಸರ್. ನೋಡಮ್ಮ ಸಂಗೀತ, ನಿನ್ನ ಮೇಲೆ ನಾವು ಯಾವುದೇ ಅಪರಾಧ ಆಗ್ತಿಲ್ಲ, ನಿನ್ನ ಮಗುನ ಚೆನ್ನಾಗಿ ನೋಡ್ಕೊಂಡಿದ್ಯಾ. ಆದರೆ ನಿನ್ನ ಸುತ್ತಮುತ್ತ ಇರೋ ಜನ, ನಿನ್ನ ಸಂಬಂಧಿಕರು ಮಗುನ ಬೇಡ ಅಂತ ವಾದ ಮಾಡ್ತಿದಾರಲ್ಲ. ಹಾಂ ಸರ್, ಬೇಡ ಸರ್, ಅವ್ರ ಜೊತೆ ಇರೋದೇ ಬೇಡ ಸರ್ ನಾನು. ಮತ್ತೆ ಈ ಮಗು ನನಗೆ ಬೇಡ ಬೇಡ, ನನ್ನ ಮಗುನ ನನ್ನ ಪ್ರಪಂಚ, ನನಗೆ ಗಂಡ ಬೇಡ ಸರ್, ನಾನು ಅವ್ರನ್ನ ಬಿಟ್ಬಿಡ್ತಾ ಇದ್ದೀನಿ ಸರ್, ಅವ್ರ ಜೊತೆ ಇರಲ್ಲ ಸರ್ ನಾನು. ನೋಡಮ್ಮ, ಅದು ನಿಮ್ಮ ವೈಯಕ್ತಿಕ ವಿಚಾರ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಪ್ರಮೀಳಾ ಮೈಕಲ್ ಅವ್ರಿಗೆ ಮಗುನ ಒಪ್ಪಿಸ್ತಾ ಇದ್ವಿ, ಇದೇ ನಮ್ಮ ತೀರ್ಪು ಅಷ್ಟೇ. ಹೋಗ್ಬೋದು ನೀವಿನ್ನ. ಅದೇ ಕೊಡ್ತೀರಾ ಸರ್ ನನ್ನ ಮಗುನ? ನಾನು ಸಾಕಿರೋದಲ್ವಾ, ಅದೇ ಕೊಟ್ಬಿಡ್ತೀರಾ? ಅದು ಅವ್ರ ಮಗು, DNA test ಎಲ್ಲ ಮ್ಯಾಚ್ ಆಗಿದೆ, ಆಯಿತಾ? ಇದು ಕೋರ್ಟಿಂದ ಆದೇಶ ಬಂದಿರೋದು, ನೀವು ಜಾಸ್ತಿ ಮಾತಾಡೋಂಗಿಲ್ಲ. ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ. ಅವ್ರ ತಾಯಿ ಹತ್ರ ಮಗುನ ಸೇರಿಸಿ ಅಷ್ಟೇ, ಹೊರಡ್ಬೋದು ನೀವೆಲ್ಲನೂ. ಯಾರಿದ್ದೀರ ಅಲ್ಲಿ ಪೊಲೀಸ್? ಬನ್ನಿ ಇಲ್ಲಿ. ನಿಮ್ಮ ಸ್ಟೇಷನ್ ಅಲ್ವಾ NCR ಹಾಕಿರೋದು ಪ್ರಮೀಳಾ ಮೈಕಲ್ ಅವರು? ಹೌದು ಸರ್, ನಮ್ಮ ಸ್ಟೇಷನಲ್ಲೇ. ಮಗುಗೆ ಯಾವುದೇ ತೊಂದರೆ ಇಲ್ಲ, ಮಗುನ ಪ್ರಮೀಳಾ ಮೈಕಲ್ ಅವ್ರಿಗೆ ಸೇರಿಸೋ ಜವಾಬ್ದಾರಿ ನಿಮ್ಮದು, ಆಯಿತಾ? ಇವ್ರ ಕಡೆಯಿಂದ ಏನಾದರೂ ತೊಂದರೆ ಆದರೆ ಇವ್ರನ್ನ ಅರೆಸ್ಟ್ ಮಾಡಿ, ಸಂಗೀತ ಅವ್ರನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ. ಸರಿ ಸರ್, ಆಯಿತು ಸರ್. ನೋಡಿ ಅಮ್ಮ ಸಂಗೀತ, ನೀವೇನಾದರೂ ಮಗು ನೋಡಬೇಕು ಅಂತಂದರೆ ಪ್ರಮೀಳಾ ಮೈಕಲ್ ಅವರು ಒಪ್ಪಿಗೆ ಕೊಟ್ಟರೆ ನೀವು ಹೋಗಿ ಮಗುನ ನೋಡ್ಬೋದು. ಸಿಂಚು, ಬಬ್ಲುನ್ ಕೊಡ್ಬೇಡ ಸಿಂಚು ಅವ್ರಿಗೆ, ಬಬ್ಲುನ್ ನಾನು ಸಾಕಿರೋ ಸಿಂಚು.
ಸಿಂಚು, ಬಬ್ಲು ನಂಗೆ ಬೇಕು ಸಿಂಚು.
ಸಂಗೀತ ಅವರೇ, ಬೇಜಾರು ಮಾಡ್ಕೊಂಬೇಡಿ ಆಯಿತಾ? ಹಾಂ, ಇವಾಗ ನಿಮ್ಮ ಸುತ್ತಮುತ್ತ ಇರೋ ಪರಿಸ್ಥಿತಿ ನೋಡಿದ್ರೆ ಮಗು ಅಲ್ಲಿರೋದೇ ಬೆಸ್ಟ್ ಅನಿಸುತ್ತೆ. ನೋಡ್ದಾ ನಿಮ್ಮ ಗಂಡ ನಿಮ್ಮ ಭಾವ ಹೇಗೆ ಮಾತಾಡಿದ್ರು? ಹಾಂ, ಬೇಜಾರು ಮಾಡ್ಕೊಂಬೇಡಿ ನೀವು.
ಸಿಂಚು, ಸಿಂಚು, ಈ ಲಾಯರ್ ನಂಬ್ಕೊಂಡ್ ಬಂದಿದ್ದಕ್ಕೆ ಮಗು ನನ್ನ ಕೈ ಬಿಟ್ಟೋಯ್ತು. ನೀನಾದ್ರೂ ಬಬ್ಲು ನಂಗೆ ಇಸ್ಕೊಟ್ಬಿಡು ಸಿಂಚು, ನಾನು ಎಲ್ಲಾದ್ರೂ ದೂರ ಹೊಟ್ಟೋಗ್ತೀನಿ ಸಿಂಚು. ಅಕ್ಕ ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ ಅಕ್ಕ, ಅಳ್ಬೇಡ, ಆಗಿದ್ದಾಗೋಯ್ತು ಸುಮ್ಮನೆ. ಇವಾಗ ಹುಟ್ಟೋ ಮಗು ಬಗ್ಗೆ ಆಲೋಚನೆ ಮಾಡು ನೀನು. ಹಾಂ, ಅವನೆಲ್ಲಿದ್ರು ಚೆನ್ನಾಗಿರ್ತಾನಕ್ಕ, ಅಳ್ಬೇಡ, ನಡಿ ಹೋಗೋಣ ನಡಿ. ಮಗುನ ನಗ್ನಗ್ತಾ ಅವ್ರು ಕೊಟ್ಬಿಟ್ಟು ನಡಿಯಕ್ಕ. ನನಗೂ ಮನ್ಸಿಗೆ ತುಂಬ ಬೇಜಾರಾಗ್ತಾ ಇದೆ ಅಕ್ಕ, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಕೋರ್ಟು ಆದೇಶಕ್ಕೆ ನಾವು ತಲೆ ಬಾಗ್ಲೇಬೇಕು. ಸಿಂಚು ಬಾ ಸಿಂಚು, ಬಬ್ಲು ನೋಡ್ಬೇಕು ನಾನು. ಹಾಂ ನಡಿ ಅಕ್ಕ, ಹೋಗೋಣ ನಡಿ. ಮಮ್ಮಿ, ನೀನು ಮೋಸ ಮಾಡಿಬಿಟ್ಟೆ, ಮೋಸ ಮಾಡಿ ನನ್ನ ಮಗುನ ಎತ್ಕೊಂಡು ಹೋಗ್ತಾ ಇದ್ದೇನೆ ಪಾಪಿ. ಕೊಡ ನನ್ನ ಮಗುನ ನನಗೆ, ಕೊಡ ನನ್ನ ಮಗುನ. ಬಬ್ಲುಮ, ಬಬ್ಲುಮ, ನಾನು ಬಿಟ್ಬಿಟ್ಟು ಹೋಗ್ಬೇಡಮ್ಮ ನೀನು, ನಾನು ಬಿಟ್ಬಿಟ್ಟು ಹೋಗ್ಬೇಡಮ್ಮ, ನೀನಿಲ್ಲ ಅಂದರೆ ನಾನಿರಲ್ಲಮ್ಮ. ಬಬ್ಲು. ಮೇಡಮ್, ನೀವು ಮಗುನ ತಗೊಂಡೋಗಿ ಮೇಡಮ್. ವಿಜಯ್, ಬಬ್ಲು ಹೋತವ್ ನೋಡು ವಿಜಯ್. ನಿನ್ನ ಯಾರು ವಿಜಯ್ ಇನ್ಮೇಲೆ ವಿಜಯ್ ಮಾಮ ವಿಜಯ್ ಮಾಮ ಅಂತ ಕೂಗೋದು? ಜಾನು ಬಬ್ಲು ಮಾಮ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಿ ವಿಜಯ್? ವಿಜಯ್, ವಿಜಯ್, ಜಾನು ಅಮ್ಮ ಬಬ್ಬು ಮಾಮ ಎಲ್ಲಿ ಅಂತ ಕೇಳಿದ್ರೆ ನಾನು ಏನು ಹೇಳಿ ವಿಜಯ್? ಏನು ಹೇಳಿ ವಿಜಯ್ ನಾನು? ಅವನಿಲ್ದಿರ ನಾನು ಹೆಂಗೆ ಜೀವನ ಮಾಡಲಿ ವಿಜಯ್? ನನ್ನ ಮಗು ನಂಗೆ ಇಸ್ಕೊಡು ವಿಜಯ್. ಅಕ್ಕ ಅಳ್ಬೇಡ ಸುಮ್ಮನೆ ರೇ, ಅಳ್ಬೇಡ ನೀನು. ನೋಡ್ತಾ ಅಕ್ಕ, ನೀನು ಯಾರನ್ನ ಒಳ್ಳೆಯವರಂತ ನಂಬಿದ್ದು, ಎಂಥ ಕೆಟ್ಟ ಜನ ನೋಡ್ತಾ ಅವರು. ಹಾಂ ಹ್ಞೂ ಸಿಂಚು, ನೋಡ್ತಾ ಸಿಂಚು, ನೋಡ್ತಾ ನನಗೆ ಮೋಸ ಮಾಡಿಬಿಟ್ರು ಸಿಂಚು. ಇವತ್ತು ಅವರೊಬ್ಬರು ಕರೆಕ್ಟಾಗಿ ಇರ್ತಿದ್ರೆ ಬಬ್ಲು ಅವಳ ಹತ್ರ ಹೋಗ್ತಾ ಇರಲಿಲ್ಲ, ನನ್ನ ಹತ್ರನೇ ಇರ್ತಾ ಇದ್ದೆ ಸಿಂಚು. ಅಲ್ಲ ಅಕ್ಕ, ನಿನ್ನ ಭಾಳ ಹಾಳು ಮಾಡ್ಕೊಳ್ಳೋದಲ್ದಿರ ಮಗು ಭಾಳ ಹಾಳಾಗ್ತಾ ಇತ್ತಲ್ಲಕ್ಕ. ಹಾಂ ನೋಡ್ದಕ್ಕ ಎಂಥ ಜನ. ಹಾಂ ಸಿಂಚು, ಜಾನು ಕೇಳ್ತಾಳೆ ಬಾಬು ಮಾಮ ಎಲ್ಲಿ ಅಂತ, ನಾನು ಏನು ಹೇಳಿ ಸಿಂಚು? ಅಕ್ಕ ಅಳ್ಬೇಡ ಸುಮ್ಮನೆ ಇರಕ್ಕ, ಅಳ್ಬೇಡ, ನಾವೆಲ್ಲ ಇದ್ದೀರಲ್ಲ, ಹಾಂ ನಾವು ನೋಡ್ಕೊಂತೀರಿ ನಿನ್ನನ್ನು, ಸುಮ್ಮನೆ ಇರಕ್ಕ, ಅಳ್ಬೇಡ. ವಿಜಯ್, ವಿಜಯ್, ನಾವು ಹಿಂಗಿಂದ ಹಿಂಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಈ ಮಗುನ ತೆಗ್ಸ್ಬಿಡೋಣ ನಡಿ ವಿಜಯ್. ನಾನು ಪಮ್ಮಿ ಜೊತೆಲೇ ಇರ್ತೀನಿ ಬಬ್ಲು ನೋಡಿಕೊಂಡು, ನಂಗೆ ಈ ಮಗು ಎಲ್ಲ ಬೇಡ ವಿಜಯ್. ಅಂತ ಕೆಟ್ಟ ಜನ ಅಂತ ನನಗೆ ಗೊತ್ತಿರಲಿಲ್ಲ ವಿಜಯ್. ಎಷ್ಟು ಕೆಟ್ಟವ್ರು ನೋಡ್ದ ವಿಜಯ್ ಅವರೆಲ್ಲನೂ. ಅಕ್ಕ, ನಿನಗೆ ಅಂತ ಒಂದು ಆಸರೆ ಬೇಡವಾ? ಹಾಂ, ಮಗುನ ತೆಗ್ಸೋದು ಎಷ್ಟೊತ್ತು, ತೆಗ್ಸ್ಬಿಡ್ಬೋದು, ಆದರೆ ನಿನಗೆ ಅಂತ ಒಂದು ಆಸರೆ ಬೇಕಲ್ಲ ಅಕ್ಕ. ಯಾವ ಕಾರಣಕ್ಕೂ ಅಂತ ಆಲೋಚನೆ ಮಾಡಬೇಡಕ್ಕ ನೀನು, ಆಯಿತಾ? ನಡಿಯಕ್ಕ, ನಾವಿದ್ದೀವಿ ನಡಿ, ನಾವು ಸಾಕ್ತೀವಿ ನಡಿಯಕ್ಕ ನಿನ್ನನ್ನು. ಹ್ಞೂನಕ್ಕ, ಇದನ್ನೆಲ್ಲ ಒಂದು ಕೆಟ್ಟ ಕನಸು ಅಂತ ಮರ್ತ್ಬಿಡೆ, ಇನ್ಮೇಲೆ ಖುಷಿಯಾಗಿರೆ. ನಿಂಗೆ ಹುಟ್ಟೋ ಮಗುನ ನೋಡಿಕೊಂಡು ಆರಾಮಾಗಿರೆ. ನೀನು ಯಾರ ಮನೆಗೂ ಹೋಗೋದು ಬೇಡ, ಯಾರ ಜೊತೆಗೂ ಇರೋದು ಬೇಡ.
ಸಂಗೀತ, ಬಾ ಮನೆಗೆ ಹೋಗೋಣ.
ಯಾರನ್ನು ಮನೆಗೆ ಕರೀತಾ ಇರೋದು ನೀನು? ಯಾರನ್ನ? ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.